ಕಟ್ಟದಿರು, ಕೊನೆಯನೆಂದು ಮುಟ್ಟ ಅನಂತವಾಗಿರು, ಅನಂತ ತಾನನಂತವಾಗಿ ಆಗುತಿಹನೇ ನಿತ್ಯ ಯೋಗಿ, ಅನಂತ ತಾನನಂತವಾಗಿ ಆಗುತಿಹನೇ ನಿತ್ಯ ಯೋಗಿ, ಅನಂತ ನೀ ಅನಂತವಾಗು, ಆಗು ಆಗು ಆಗು, ಅನಂತವಾಗು ಅನಂತವಾಗು ಅನಂತವಾಗು. ಧನ್ಯವಾದ.
ಗೀತೆಯನ್ನು ಹಾಡಿದಂಥ ಕುಮಾರಿ ಪೂಜಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ಅಧ್ಯಕ್ಷೀಯ ನುಡಿ. ಬಾಹಾ ರಮಾಕುಮಾರಿ ಮೇಡಮ್, ನಿಕಟಪೂರ್ವ ಅಧ್ಯಕ್ಷರು ಮಾತಾಡಬೇಕಾಗಿ ವಿನಂತಿಸಿಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇದುವರೆಗೂ ಅನೇಕ ಈ ಸಂಬಂಧ ಈ ದಿನ ಡಾಟ್ ಕಾಮ್ ನಮ್ಮೆಲ್ಲರ ಧ್ವನಿಯಾಗುವಂತಹ ಸಮಾಜಮುಖಿಯಾದಂತಹ ಒಂದು ಬದಲಾವಣೆಗೆ ದಿಕ್ಕನ್ನು ದಿಕ್ಕಿನಲ್ಲಿ ಎಲ್ಲರ ಆಲೋಚನೆಗಳನ್ನು ಕೇಳಿದ್ದೀವಿ. ಮತ್ತು ಇಲ್ಲಿ ಸೇರಿಸಿರುವಂತಹ ಎಲ್ಲ ಜನವಿಭಾಗದ ಎಲ್ಲ ಕ್ಷೇತ್ರಗಳ ಪ್ರತಿನಿಧಿಗಳನ್ನು ಇಲ್ಲಿ ಸೇರಿಸಿ ಅವರವರ ಕ್ಷೇತ್ರದಲ್ಲಿ ಏನಾಗಬೇಕು ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ಎಲ್ಲ ಹೇಳಿದ್ದಾರೆ. ಮತ್ತು ವಾಸು ಅವರು ಅವರ ಉದ್ದೇಶಗಳನ್ನು ಎಲ್ಲ ಕೂಡ ಹೇಳಿದ್ದಾರೆ. ನನಗೆ ಅವರು ಅವರು ಯಾರು ಹೆಸರು ಬಟ್ ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂತೆಲ್ಲ ಗೊತ್ತೇ ಇರಲಿಲ್ಲ. ಮಂಡ್ಯದಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಬಿಕ್ಕಟ್ಟುಗಳು, ಮಂಡ್ಯ ಜಿಲ್ಲೆಯ ಇರುವಂಥ ಬಿಕ್ಕಟ್ಟುಗಳು ಮತ್ತು ಸವಾಲುಗಳ ಬಗ್ಗೆ ಅವರು ಒಂದು ಮಾತು, ಒಂದು ಉಪನ್ಯಾಸದ ಥರ ಅದನ್ನು ನಾನು ಪೂರ್ತಿಯಾಗಿ ಕೇಳಿದೆ. ಆಗ ನನಗನ್ನಿಸ್ತು, ಅವರು ಆ ಊರು ಬಿಟ್ಟು ಎಷ್ಟೋ ವರ್ಷ ಆಗಿದೆ ಅಂತ ಕೂಡ ಹೇಳಿದ್ರು. ಆದರೂ ಕೂಡ ಎಷ್ಟು ಸಮಗ್ರವಾಗಿ ಒಂದು ಜಿಲ್ಲೆಯ ಆಗನ ಅದರ ಸಾಧಕ ಬಾಧಕಗಳನ್ನು ಎಲ್ಲವನ್ನು ಕೂಡ ಹೇಗೆ ಕಟ್ಕೊಟ್ರು ಅಂದರೆ, ನಮ್ಮ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಅಂತಹ ಇದನ್ನ ಮಾತನ್ನ ಕಟ್ಕೊಡ್ಬೇಕಾಗಿರೋ ಅವಶ್ಯಕತೆ ಇದೆ ಅಂತ ನನಗೆ ಅನ್ನಿಸ್ತು. ಆದರೆ ಅದಕ್ಕೆ ನಮ್ಮ ಜಿಲ್ಲೆಯಲ್ಲೂ ಅದನ್ನ ಯಾರು ಮಾಡ್ತಾರೆ ಅನ್ನೋ ದಿಕ್ಕಲ್ಲಿ ಆಲೋಚನೆಯನ್ನ ಮಾಡ್ತಾ ಇದ್ವಿ. ಆ ಥರದ ಒಂದು ಸಮಾಜ ಒಂದು ತಂದ್ರೆ ನಿಜವಾಗ್ಲೂ ಆ ಜಿಲ್ಲೆ ಜಿಲ್ಲೆ ಪರಿಚಯ ಈಗ ನಮ್ಗೇನು ಗೊತ್ತು ನಮ್ಗೇನು ಗೊತ್ತು ಅದನ್ನು ತಿಳ್ಕೊಳ್ತೀವಿ, ಬೇರೆಯವ್ರಿಗೆ ಏನು ಗೊತ್ತು ಅದನ್ನು ಮಾತ್ರ ತಿಳ್ಕೊಳ್ತೀವಿ. ಆದರೆ ಇಡೀ ಜಿಲ್ಲೆ ಏನಾಗ್ತಿದೆ, ಏನು ಅದರ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು, ನಮ್ಮ ಜವಾಬ್ದಾರಿ ಏನು ಅನ್ನುವ ಒಂದು ಅರಿವು ಜಾಗೃತ ಆಗುತ್ತಲ್ಲ, ಅದು ಒಂದು ಮಾ ಒಂದು ಯಾವುದೇ ಪತ್ರಿಕೆ ಇರ್ಬೋದು, ಅದು ಮುದ್ರಣ ಮಾಧ್ಯಮ ಮಾಧ್ಯಮದ ಇರ್ಬೋದು ಅಥವಾ ಡಾಟ್ ಕಾಮ್ ಇರ್ಬೋದು, ಎಲ್ಲ ಅದನ್ನು ಮಾಡುವಂಥ ಸಂದರ್ಭ ಇವತ್ತು ತುಂಬ ತುರ್ತಾಗಿದೆ ಅಂತ ನನಗೆ ಅನಿಸಿದ್ದು. ಹಾಗೇನೆ ಇದು ನಮ್ಮ ನಮ್ಮಲ್ಲಿ ಸಮಾಜ ಬದಲಾವಣೆ ಅಂತ ನಾನು ಇದನ್ನು ನೋಡಬೇಕು ಅಂತಲ್ಲ, ನನ್ನೊಳಗಡೆ ಬದಲಾವಣೆ ಆಗಬೇಕು, ನನಗೆ ಗೊತ್ತಾಗಬೇಕು, ನಾನೇನು ಥಿಂಕ್ ಮಾಡ್ತಿದ್ದೀನಿ, ನಾನು ಏನು ಆಲೋಚನೆ ಮಾಡ್ತಾ ಇದ್ದೀನಿ, ನಾನು ಮಾಡ್ತಿರೋ ಸರಿನಾ, ಸರಿ ದಾರಿಲಿದ್ದೀನಾ ಏನು ಅನ್ನೋದನ್ನು ನಮಗೆ ಸ್ಪಷ್ಟನೆ ಕೊಡುವಂತಹ ಅನೇಕ ವಿಚಾರಗಳು ಈ ಮಾಧ್ಯಮದಿಂದ ನಾನು ಕಲ್ ಎಷ್ಟು ಜನ ಜನಕ್ಕೆ ಎಲ್ಲರಿಗೂ ಆಗಬೇಕು ಅಂತ. ಯಾಕೆ ಅಂತಂದರೆ ವೈಯಕ್ತಿಕವಾಗಿ ನನ್ನ ಆಂತರ್ಯದಲ್ಲಿರುವ ಚಿಂತನೆಯೇ ಬೇರೆ ಆಗಿರುತ್ತೆ. ನಾನು ಬಹಿರಂಗವಾಗಿ ಮಾತಾಡುವುದು ಅಥವಾ ಬಹಿರಂಗವಾಗಿ ಏನೆಲ್ಲ ಈ ಚರ್ಚೆಯಲ್ಲಿ ಭಾಗವಹಿಸ್ತಿರ್ತೀನಿ, ನೋಡ್ತಿರ್ತೀನಿ, ಹೇಳ್ತಿರ್ತೀನಿ, ಅವೇ ಬೇರೆ ಆಗಿರ್ತವೆ. ಹೀಗಾಗೇನೆ ನಮಗೆ ಒಂದಕ್ಕೊಂದು ಸಮನ್ವಯ ಸಾಧಿಸದೇನೆ ಫೇಲ್ ಆಗ್ತಾ ಇರೋದು. ಮೊಟ್ಟ ಮೊದಲು ನಮ್ಮೊಳಗಡೆ ಒಂದು ಸ್ಪಷ್ಟನೆ ಇರಬೇಕು, ಕ್ಲಾರಿಟಿ ಕೊಡಬೇಕು, ಕ್ಲಾರಿಟಿ ಇರಬೇಕು ಯಾವುದೇ ವಿಚಾರದಲ್ಲೂ ಕೂಡ. ಆ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಕೊಡ್ತಾನೆ ನಮ್ಮನ್ನೆಲ್ಲ ಆವರಿಸಿಕೊಂಡಿರುವಂತಹ ಈದಿನ ಡಾಟ್ ಕಾಮ್ ಅದು ಅದು ನಮ್ಮ ನಮ್ಮೆಲ್ಲರ ಧ್ವನಿಯಾಗಿದೆ. ಮತ್ತು ಅದನ್ನು ನಾವು ನಂಬ್ತೀವಿ. ಆಮೇಲೆ ನಮ್ಮೊಳಗಡೆ ಒಂದು ವಿವೇಚನೆ ಅಂತ ಇರುತ್ತೆ, ಅದು ಯಾವಾಗಲೂ ಸದಾ ಕೆಲಸ ಮಾಡ್ತಾ ಇರುತ್ತೆ. ಅದನ್ನ ಏನಾದ್ರು ಒಂದು ಹೇಳ್ಬೇಕಾದ್ರೆ ಇವರು ಎಷ್ಟರ ಮಟ್ಟಿಗೆ ಈ ವಾಲ್ತಾ ಇದೆ, ಎಷ್ಟರ ಮಟ್ಟಿಗೆ ಈ ಕಡೆ ವಾಲಿದೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಅಂಥ ಸಂದರ್ಭ ಬಂದಾಗ ಎಚ್ಚರಿಸುವಂತಹ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ನಮಗೆ ಸ್ಟ್ರೈಟ್ ಆಗಿರೋದು ಬೇಕಾಗಿದೆ ಇವತ್ತು. ಆ ಸ್ಟ್ರೈಟ್ ಆಗಿರೋಕ್ಕೆ, ಸ್ಟ್ರೈಟಾಗಿ ನಿಲ್ಲೋದಕ್ಕೆ ನಮ್ಮ ಎಲ್ಲರ ಬೆಂಬಲ ಬೇಕಾಗೋದು ಯಾಗ ಯಾವಾಗ ಅಂದರೆ ಆ ಥರದ ನಮ್ಮ ಅಭಿಪ್ರಾಯಗಳನ್ನು ಇದು ಮಾಡೋದಕ್ಕೆ. ಇದು ಪ್ರಾರಂಭ ಮಾಡಿದಾಗ ಪ್ರಾರಂಭಕ್ಕಿಂತ ಮುಂಚೆ ಒಂದು ಸಮ್ ಮೀಟಿಂಗ್ ಕರೆದಿತ್ತು, ಮೀಟಿಂಗ್ ಆಯಿತು. ಅದರಲ್ಲಿ ನಾವೆಲ್ಲರೂ ಕೂಡ ಅನೇಕರು ಭಾಗವಹಿಸಿದ್ದು ಅದನ್ನೆಲ್ಲ ನೆನಪಿರ್ಬೋದು. ಅವಾಗೆಲ್ಲ ನನ್ ನಮ್ಗೆ ಅನಿಸ್ತಿತ್ತು ಅಂತ, ಅಯ್ಯೋ ಎಷ್ಟೊಂದು ಇಂಥವೆಲ್ಲ ಆಗೋಗಿದ್ದಾವೆ ನೋಡಿದ್ರೆ ಅದು ಎಷ್ಟು ಗಟ್ಟಿಯಾಗಿ ನಿಂತಿದ್ದಾರೆ. ಜನಗಳ ನಡುವೆ ಹುಟ್ಟಿದ್ದು ಜನಗಳ ನಡುವೆ ಸದಾ ಬದುಕ್ತಾ ಇರುತ್ತೆ, ಉಸಿರಾಡ್ತಾ ಇರುತ್ತೆ. ಆ ಅದು ಬಹಳ ಮುಖ್ಯ. ಈಗ ಯಾರೋ ಅದನ್ನು ತಂದು ತುಂಬಿದ್ದೋ ಅಥವಾ ಯಾರೋ ಓನರ್ ಆಗಿ ಯಾರೋ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದೋ ಆದರೆ ಅದು ಖಂಡಿತ ಅದಕ್ಕೆ ಎಷ್ಟು ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಚೆನ್ನಾಗಿ. ಜನರ ನಡುವಿನಿಂದ ಹುಟ್ಟಿದ್ದು ಜನರಿಗೋಸ್ಕರ, ಜನರ ಪರವಾಗಿ ಮತ್ತು ಜನರೇ ಆರಿಸ್ಕೊಂಡಂಗೆ ನಡೆಸಿದಂಥದ್ದು. ಅದು ಎಲ್ಲಿವರೆಗೂ ಜನ ಇರ್ತಾರೋ ಅಲ್ಲಿವರೆಗೂ ಅದಿರುತ್ತೆ. ಹಾಗಾಗಿ ಅದು ಜನರ ನಡುವೆನೇ ಅದು ಜೀವಂತಿಕೆಯನ್ನು ತಾಳ್ತಾ ಜನರಿಗೋಸ್ಕರನೇ ಇರುತ್ತೆ. ನಾವು ಕೂಡ ಸಮಾಜಕ್ಕೋಸ್ಕರ ಬದುಕ್ತಾ ಇರುವಂಥದ್ದು ಇದು. ಅವಾಗ ಅನಿಲ್, ರವಿ, ಇವರು ಚಂದನ್ ಇವರೆಲ್ಲರೂ ಕೂಡ ತುಂಬ ನಮ್ಮ ಜಿಲ್ಲೆಯಲ್ಲಿ ಎಫರ್ಟ್ಸ್ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಅವ್ರಿಗೆ ನಾವು ಏನು ಯಾವುದೇ ಸಪೋರ್ಟ್ ಕೊಡುವಂಥದ್ದು, ಪ್ರೋತ್ಸಾಹ ಕೊಡುವಂಥದ್ದು, ಬೆಂಬಲ ಕೊಡುವಂಥದ್ದನ್ನೆಲ್ಲ ಮಾಡಿದ್ರೆ ನಮ್ಮ ತುಮಕೂರಿಗೆ, ಯಾಕೆಂದರೆ ನಮ್ಮ ತುಮಕೂರು ತುಂಬ ದೊಡ್ಡ ಜಿಲ್ಲೆ, ಯಾವ ಮೂಲೆಯಲ್ಲಿ ಏನು ನಡೀತಾ ಅದು ನಮ್ಗೆ ಎಷ್ಟೊಂದು ಗೊತ್ತೇ ಆಗಲ್ಲ.
ಅಲ್ಲ, ಇಲ್ಲೆಲ್ಲ ಬಹಳಷ್ಟು ಜನ ಹಂಚ್ಕೊಂಡಿದ್ದಾರೆ. ಆ ಒಂದು ಇದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಮತ್ತು ನಮ್ಮ ನಾವು ಕೂಡ ಅದರ ಭಾಗ ಆಗಿದ್ದೀವಿ. ಇದು ನಮ್ಮದು ಪತ್ರಿಕೆ, ಈಗ ಇದು ಇದು ಪ್ರತಿ ಈ ಚಾನೆಲ್ ನಮ್ಮದು ಅನ್ನುವ ಒಂದು ಒಳಗೊಳ್ಳುವಿಕೆ ಇದೆಯಲ್ಲ, ಒಳ ಒಳಗೊಳ್ಳುವಿಕೆ ಇದ್ದರೆ ಅದನ್ನು ನಾವು ಸದಾ ಕ್ರಿಯಾಶೀಲವಾಗಿ ಚೈತನ್ಯಶೀಲವಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಈಗ ಈ ಥರದ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸಗಳನ್ನು ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ಇಲ್ಲಿ ಕಾಲ ತುಂಬ ಇದಾಗ್ತಾ ಇದೆ, ಎಲ್ಲರೂ ಹೊರಡೋ ಹೊರಡೋ ಇದರಲ್ಲಿದ್ದಾರೆ. ಮಧ್ಯ ಮಧ್ಯೆ ಎದ್ದೆದ್ದು ಹೋಗ್ಬಿಟ್ಟಿದ್ದಾರೆ, ಎಷ್ಟೋ ಜನ ಇರಬೇಕಾಗಿತ್ತು. ಇವತ್ತು ತುಮಕೂರಿನಲ್ಲಿ ಎಷ್ಟು ಕಾಲೇಜುಗಳಿದೆ, ಎಷ್ಟು ಯುವ ಜನಾಂಗ ಇದೆ, ಎಷ್ಟು ಜನ ಇದ್ದಾರೆ. ಆದರೆ ಇಲ್ಲಿ ಬಂದಿರೋದನ್ನ ನೋಡಿದ್ರೆ ಯಾವ ವರ್ಗದ ಒಂದು ಒಂದು ವರ್ಗದ ಇರೋದು, ಯಾಕಂದರೆ ಸಮಾಜಮುಖಿಯಾಗಿ ಚಿಂತನೆ ಮಾಡುವಂಥ, ಪ್ರಗತಿಪರವಾಗಿರುವಂಥ, ಇದ್ರ ಬಗ್ಗೆ ಕಾಳಜಿ ಇರುವಂಥ, ಏನೋ ಒಂದು ತರುವಂಥ ಆಶಯ ಇರುವಂಥ ಅಷ್ಟೇ ಬಂದಿದ್ದಾರೆ. ಎಷ್ಟು ವಿದ್ಯಾರ್ಥಿಗಳು ಎಷ್ಟಿರಬೇಕಾಗಿತ್ತು ನಮ್ಮ ಇದು ನಮ್ಮ ಯೂನಿವರ್ಸಿಟಿ ಜನರಲ್ ಆಗಿರುವಂಥ ಯೂನಿವರ್ಸಿಟಿಯಿಂದಲೇ ಎಷ್ಟೋ ಜನ ಬರಬೇಕಾಗಿತ್ತು. ಯಾಕೆ ಬರ್ತಾ ಇಲ್ಲ, ಯಾಕೆ ಅವ್ರನ್ನ ನಾವು ತಲುಪ್ತಾ ಇಲ್ವಾ, ಅಥವಾ ಅವ್ರಿಗೆ ಅದು ಬೇಕಾಗಿಲ್ವಾ ಅನ್ನುವಂಥದ್ದನ್ನು ಕೂಡ ಒಂದು ಒಂದು ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ನ ತುಂಬುವಂಥ ಕೆಲಸಗಳನ್ನು ಮಾಡೋದು ಫಸ್ಟ್ ನಾವು ನೀವೆಲ್ಲ ಮಾಡಬೇಕಾಗಿರುವಂಥ ಕೆಲಸ. ಆ ಪತ್ರಿಕೆಯಿಂದ ನಾವೇನು ನಿರೀಕ್ಷಿಸ್ತೀವೋ ಅಥವಾ ಈ ಚಾನಲಿಂದ ಏನು ನಿರೀಕ್ಷಿಸ್ತೀವೋ ಹಾಗೆ ನಾವು ಕೂಡ ನಮ್ಮಿಂದ ಅದನ್ನು ಅದಕ್ಕೇನೋ ಅದನ್ನು ಅದನ್ನು ಜನರಿಗೆ ತರೋಕ್ಕೆ ಒಂದು ಸೇತುವೆಯಾಗಿ ನಾವು ಎಷ್ಟು ಕೆಲಸ ಮಾಡ್ತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯ. ಅದನ್ನು ಕೂಡ ನಮ್ಮ ಕರ್ತವ್ಯ ಅಂತ ನಾವು ಭಾವಿಸ್ಕೊಳ್ತಾ ನಮ್ಮ ಇದನ್ನ ಇದು ಮಾಡೋಣ. ಮತ್ತು ಪತ್ರಿಕೆ ಯಾವಾಗಲೂ ಇಂಥವೆಲ್ಲ ನಮಗೆ ನಮ್ಮ ಧ್ವನಿಯಾಗಿ, ಯಾಕಂದರೆ ನಮ್ಮ ಜನಪ್ರತಿನಿಧಿಗಳಿರ್ತಾರಲ್ಲ, ಪ್ರಜಾಪ್ರಭುತ್ವದಲ್ಲಿ ಜನಪ್ರತಿನಿಧಿಗಳು ಆಡಳಿತಾಂಗವನ್ನು ಇಟ್ಕೊಂಡಿರ್ತಾರೆ. ಆಡಳಿತ ಮತ್ತು ಜನರ ನಡುವೆ ಅವರು ಸಂಪರ್ಕ ಸೇತುವಾಗಿ ಇರಬೇಕು. ಜನ ಏನು ಹೇಳ್ತಾರೆ ಅನ್ನೋದನ್ನ ಯಾರು ಕೇಳಿಸ್ಕೊಳ್ತಾ ಇಲ್ಲ, ಅವ್ರಿಗೆ ಅದ ಅವರು ಅದ್ರ ನಡುವೆ ಇರೋದೇ ಇಲ್ಲ. ಜನರ ನಡುವೆ ಎಲ್ಲಿ ಬರ್ತಾರೆ? ಇವತ್ತು ಅವ್ರು ಬರಬೇಕಾಗಿತ್ತು, ಬಂದಿಲ್ಲ. ಎಲ್ಲಿ ಜನಪರವಾಗಿರುತ್ತೋ ಅಲ್ಲಿ ಯಾರು ಅಬ್ಸೆಂಟ್ ಆಗ್ತಾರೆ. ಎಷ್ಟೋ ನೋಡಿದ್ದೀನಿ ನಾನು ತುಮಕೂರಿನಲ್ಲಿ ನಡೀತಾ ಇರೋ ಜನಪ್ರತಿನಿಧಿಗಳು ಎಲ್ಲಿ ಜನಪರವಾಗಿ ಇರುತ್ತೆ, ಪ್ರಗತಿಪರವಾಗಿರುತ್ತೆ, ಅಲ್ಲಿ ಖಂಡಿತ ಬರಲ್ಲ. ಬೇರೆ ಬೇರೆ ನೀವು ನಿಮಗೆಲ್ಲ ಗೊತ್ತು ಎಲ್ಲಿ ಅವರು ಹೋಗ್ತಾರೆ, ಎಲ್ಲಿ ಸೇರ್ತಾರೆ ಅಂತ. ಯಾಕೆ ಅವ್ರಿಗೂ ಅವ್ರು ನಮ್ಮ ಧ್ವನಿನ ಹೆಂಗೆ ಗೊತ್ತಾಗುತ್ತೆ, ಜನಗಳಿಗೆ ಏನು ಬೇಕು, ಏನು ಹೇಳ್ತಾರೆ, ಆ ಜನಗಳ ನೋವೇನು, ನಿಲುವೇನು, ಅವ್ರ ನಿರೀಕ್ಷೆ ಏನು, ಅವ್ರಿಗೆ ಏನು ಬೇಕಾಗಿದೆ, ಏನು ಬೇಕಾಗಿಲ್ಲ ಅನ್ನೋದು ಹೆಂಗೆ ಗೊತ್ತಾಗಬೇಕು ಅವ್ರಿಗೆ? ಅವ್ರು ಜನಗಳ ಹತ್ರ ಬರಬೇಕು, ಇಲ್ಲಿ ಕೇಳಿಸ್ಕೋಬೇಕು, ಇಲ್ಲಿ ಗೊತ್ತಾಗ್ತಿತ್ತು ಯಾರು ಎಲ್ಲರೂ ಏನೆಲ್ಲ ಮಾತಾಡಿದ್ರು ಅಂತ. ಆ ಆ ಥರದ್ದು ಆಗದೇ ಇರುವಂಥ ಸಂದರ್ಭದಲ್ಲಿ ನಾವೆಲ್ಲ ನೋಡೋದು ಇಂಥ ಒಂದು ನಿರ್ದಿಷ್ಟವಾದ ನಿರ್ದುಷ್ಟವಾದ ಜನಪರವಾಗೇ ನೋಡುವಂತಹ, ಜನಗಳ ಕಾಳಜಿನೇ ಮುಖ್ಯವಾಗಿರುವಂಥ ಧೋರಣೆ ಇಟ್ಕೊಂಡಿರುವಂಥ ಪತ್ರಿಕೆಗಳ ಕಡೆ ನೋಡ್ತೀವಿ. ಆ ಪತ್ರಿಕಾ ಮಾಧ್ಯಮಗಳು ಏನಾಗಿದೆ ಅಂತ ಇದುವರೆಗೂ ಚರ್ಚೆ ಆಗಿದೆ. ಹಾಗೆ ಇಂಥವು ಕೂಡ ನಮ್ಮ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡ್ರೆ ಜನನೂ ಕೂಡ ನಿಮ್ಮ ನಿಮ್ಮ ನಾಡಿ ಮಿಡಿತವನ್ನು ನಾವು ಹಾಗಾಗಿ ಇದೊಂದು ಒಂದು ಆಶಾದಾಯಕವಾದ ಒಂದು ಆಶಾಕಿರಣವಾದಂತಹ ಒಂದು ನಮಗೆ ಒಂದು ಒಂದು ಆಧಾರ ಆಗಿದೆ ಅನ್ನುವಂಥ ಒಂದು ಇದನ್ನ ನೋಡ್ಬೋದು. ಯಾಕಂದ್ರೆ ನಾಲ್ಕನೇ ಅಂಗ ಅಂತೀವಿ, ನಾಲ್ಕನೇ ಅಂಗ ಅಂತಂದ್ರೆ ಅದು ಅಂಗವಿಹೀನ ಅಂದರೆ ಯಾರು ಸಮಾಜ ಬದುಕಲ್ಲ, ನಾವು ಬದುಕಲ್ಲ. ಆ ಆ ಥರದ ಒಂದು ಇವತ್ತು ಎತ್ತ ಸಾಕ್ತಾ ಇದ್ದೀವಿ ಅಂತ ನೋಡುವಾಗ ನಮ್ಮ ಜವಾಬ್ದಾರಿ ಏನು ಅನ್ನೋದು ಕೂಡ ನಮ್ಮ ಎಲ್ಲ ಒಂದು ಕಡೆ ನಮ್ಮ ಮನಸ್ಸಿನ ಮೂಲೆಯಲ್ಲಿ ನಮ್ಮ ಆಲೋಚನೆ ಇದ್ರೊಳಗಡೆ ಅದು ಪ್ರಶ್ನೆ ಚುಚ್ತಾನೇ ಇರಬೇಕು. ಅಂದ್ರೆ ನಾವು ಎಚ್ಚರದಿಂದ ಇರ್ತೀವಿ, ಹಾಗೆ ಇನ್ನೊಬ್ಬರನ್ನು ಎಚ್ಚರಿಸುವಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಈ ದಿಶೆಯಲ್ಲಿ eedina ಡಾಟ್ ಕಾಮ್ ಅಂತ ಈ ಒಂದು ಪ್ರಮುಖವಾದಂತಹ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಭಾವನೆಗಳನ್ನು ಚಿಂತನೆಗಳನ್ನ ಹಂಚ್ಕೊಳ್ಳೋ ಮತ್ತು ಮುಖ್ಯವಾಗಿ ಒಂದು ಉತ್ತಮವಾದಂತಹ ದಾಖಲೀಕರಣ ಆಗುವಂತಹ ಒಂದು ಕೃತಿಯನ್ನು ಒಂದು ಸಂಚಿಕೆಯನ್ನು ಹೊರತಂದಿರುವಂಥದ್ದು. ಯಾಕಂದರೆ ಇವನ್ನ ಕೇಳ್ತೀವಿ, ಇನ್ನೊಂದು ಬಂದಾಗ ಅದೆಲ್ಲ ಹೊಟ್ಟೋಗಿರುತ್ತೆ ಆಡಿಯೋ ಮಾಧ್ಯಮದ ಇದ್ರೊಳಗಡೆ ಎಲ್ಲ. ಅದನ್ನ ಇಟ್ಕೊಂಡಂತಾಗ ನಾವು ಯಾವಾಗಾದರೂ ಅದನ್ನು ತೀವ್ರವಾಗಿ ನೋಡಿ ರೀಚಾರ್ಜ್ ಆಗ್ತಾ ಹೋಗ್ತೀವಿ, ಮತ್ತೆ ಮತ್ತೆ ಅದು ನಮ್ಮ ನಮ್ಮನ್ನು ಎಚ್ಚರಿಸ್ತಾ ಹೋಗುವಂಥ ಒಂದು ತುಂಬ ಉತ್ತಮವಾದಂತಹ ಆ ಮುದ್ರಣದಲ್ಲಿ ತಂದಿರುವಂಥದ್ದು ತುಂಬ ಅತ್ಯುತ್ತಮವಾದ ಕೆಲಸ ಅಂತ ಭಾವಿಸ್ತಾ ಇಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಹೇಳ್ತಾ ಇದುವರೆಗೂ ಕೇಳಿದಂಥ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅಧ್ಯಕ್ಷೀಯ ನುಡಿಗಳನ್ನ ಆಡಿದಂತಹ ರಮಾಕುಮಾರಿ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆಯನ್ನ ಮಾಡಬೇಕಾಗಿ ಕೇಳ್ಕೊಳ್ತೇನೆ ಕುಮಾರಿ ಮಾನಸ, ಕನ್ನಡ ಉಪನ್ಯಾಸಕರು.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಕಾರ್ಯಕ್ರಮಕ್ಕೆ ಆಗಮಿಸಿ ವಿಶೇಷ ಸಂಚಿಕೆಯನ್ನು ಬಿಡುಗಡೆಗೊಳಿಸುವುದರ ಮೂಲಕ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿಕೊಟ್ಟಂತಹ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಸರ್ ಅವರಿಗೂ ಸಹ ನಮ್ಮ ಕರ್ನಾಟಕ ನಮ್ಮ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ದಿನ ಆಪ್ ಡಾಟ್ ಕಾಮ್ eedina ಡಾಟ್ ಕಾಮ್ ಆಪ್ ಅನ್ನು ಲೋಕಾರ್ಪಣೆಗೊಳಿಸಿಕೊಟ್ಟಂತಹ ಕೆ ದೊರೆರಾಜ್ ಸರ್ ಅವರಿಗೆ ನಮ್ಮ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ eedina ಡಾಟ್ ಕಾಮ್ನ ಮುಖ್ಯಸ್ಥರಾದ ಡಾಕ್ಟರ್ ವಾಸು ಎಚ್ ವಿ ರವರಿಗೂ ಕಾರ್ಯಕ್ರಮದ ವತಿಯಿಂದ ಪ್ರೀತಿಯ ಧನ್ಯವಾದಗಳನ್ನು ಅರ್ಪಿಸಿ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಜಿಲ್ಲಾ ಕನ್ನಡ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಬಾಹ ರಮಾಕುಮಾರಿ ಅವರಿಗೂ ನಮ್ಮ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಹಿರಿಯ ಪರಿಸರವಾದಿಗಳಾದ ಸಿ ಯತಿರಾಜ್ ಸರ್ ಅವರಿಗೂ ಕಾರ್ಯಕ್ರಮದ ವತಿಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ಜನಸ್ಪಂದನ ಟ್ರಸ್ಟ್ ತಿಪಟೂರಿನಿಂದ ಚೂಡಾ ಶಶಿಧರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಪ್ರೀತಿಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ಸುಫಿಯಾ ಕಾನೂನು ಕಾರ್ಯಪಾಲರಾದ ಡಾಕ್ಟರ್ ಎಸ್ ರಮೇಶ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಕಾರ್ಯಕ್ರಮದ ವತಿಯಿಂದ ತಿಳಿಸ್ತಾ ಇದ್ದೇವೆ. ಜಿಲ್ಲಾಧ್ಯಕ್ಷರು ಹಾಗೂ ಸಿಐ ಟು ನಿಂದ ಶ್ರೀ ಸೈಯದ್ ಮುಜೀದ್ ರವರು ಹಾಗೂ ನಮ್ಮ ಕಾರ್ಯಕ್ರಮದ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಹಾಗೂ ಹಿರಿಯ ಚಿಂತಕರಾದ ಸಾಮಾಜಿಕ ಚಿಂತಕರಾದ ನಿಕೇತ್ ರಾಜ್ ಮೌರ್ಯರವರು ಮತ್ತು ಎಐಟಿಸಿಯಿಂದ ಶ್ರೀ ಗಿರೀಶ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಕಾರ್ಯಕ್ರಮಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಹಾಗೆ ಹಿರಿಯ ಮುಖಂಡರಾದ ಕುಂದೂರು ತಿಮ್ಮಯ್ಯನವರಿಗೆ ಕಾರ್ಯಕ್ರಮದ ವತಿಯಿಂದ ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಬಂದಿಲ್ಲ, ಕುಂದೂರು ತಿಮ್ಮಯ್ಯ ಬಂದಿಲ್ಲ.
ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಜಿಲ್ಲಾಧ್ಯಕ್ಷರು ಹಾಗೂ ರೈತ ಸಂಘದಿಂದ ಶ್ರೀ ಎಂ ಗೋವಿಂದರಾಜರವರು ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಓದುಗ ದೊರೆಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಸರ್, ಹಂಗೆ ಒಂದು ನಿಮಿಷ ಸರ್. ನಮ್ಮ ಎಲ್ಲ ಕರೆಗೆ ಹೋಗ್ಬಿಟ್ಟು ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಊಟದ ವ್ಯವಸ್ಥೆ ಇರುತ್ತೆ. ಈ ಕಾರ್ಯಕ್ರಮವನ್ನು ಇಲ್ಲಿವರೆಗೂ ಕೂಡ ನಿರೂಪಣೆ ಮಾಡಿ ಮಾಡಿದಂಥ ನವೀನ್ ಅವ್ರಿಗೆ ವಿಶೇಷ ಸಂಚಿಕೆ ಕೊಡೋ ಮೂಲಕ ಅವ್ರಿಗೆ ಅವ್ರಿಗೆ ಅದೇ ರೀತಿ ಈ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಾಡಿದಂತಹ ಶಾಸಕರಾಗಿರ್ತಕ್ಕಂಥ ಮಾನಸ್ ಅವರು ಕೂಡ ಈ ಕಾರ್ಯಕ್ರಮದ ಪರವಾಗಿ, ಈ ದಿನದ ಓದುಗರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಅವರು ಕೂಡ ವಿಶೇಷ ಸಂಚಿಕೆಯನ್ನ ಪಡೆಯಬೇಕು ಅಂತ ಹೇಳಿ ಕೋರ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಹಾಡುಗಳನ್ನು ಆಡಿದಂತಹ ಅರುಣ್ ಸರ್ ಅವರ ತಂಡದ ತಂಡದವರು ಕೂಡ ಧನ್ಯವಾದಗಳು. ಅರುಣ್ ಸರ್ ಅವರು ಕೂಡ ಹೇಳಿ ಕೋರ್ಕೊಳ್ತಾ ಇದ್ದೀನಿ.